ಚೈಲ್ಡ್ ಆರ್ಟಿಸ್ಟ್ ಅಂದ್ರೆ ಬಾಲನಟ ಆಗಿ ಕಾಣಿಸ್ಕೊಂಡಂತ Master Kishan ಅವರನ್ನ ನೀವೀಗ ನೋಡ್ತಾ ಇರ್ಬೋದು, ಎಷ್ಟು ದೊಡ್ಡವರಾಗಿದ್ದಾರೆ. ಚಿಕ್ಕ ವಯಸ್ಸಿನಲ್ಲೇ ಸುಮಾರು ಇಪ್ಪತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿ ಫೇಮಸ್ ಆದಂತವ್ರು, ಮತ್ತೆ ಸಿನಿಮಾವನ್ನ ನಿರ್ದೇಶನ ಮಾಡಿ ದಾಖಲೆಯನ್ನು ಕೂಡ ಬರೆದಂತವ್ರು. ಕೇರ್ ಆಫ್ ಫುಟ್ಪಾತ್ ಅಂತ ಒಂದು ಸಿನಿಮಾ ನಿಜಕ್ಕೂ ಮರೆಯಕ್ಕಂತೂ ಆಗಲ್ಲ. ಸೊ ಈಗ Master Kishan ಅವರು ಒಂದು ಅದ್ಭುತ ಕಂಪನಿಯನ್ನು ಕೂಡ ನಡೆಸ್ತಾ ಇದ್ದಾರೆ. ಮತ್ತೊಮ್ಮೆ ಸಿನಿಮಾಗೆ ಎಂಟ್ರಿ ಕೊಡೋಕೆ ಈ ಒಂದು ಗುಡ್ ನ್ಯೂಸ್ ಅನ್ನು ಕೂಡ ತಿಳಿಸಿದ್ದಾರೆ. ಅತಿ ಶೀಘ್ರದಲ್ಲೇ ಮತ್ತೊಮ್ಮೆ ಸಿನಿಮಾದಲ್ಲಿ ಕೂಡ ನಡೆಸ್ತಾರಂತೆ. ಬ್ಯುಸಿ ಇದ್ದಂತ ಕಾರಣ ಅವರು ಸಿನಿಮಾದಿಂದ ದೂರ ಇದ್ರು. ಆ ದೊಡ್ಡವರಾದ್ಮೇಲೂ ಕೂಡ ಒಂದೆರಡು ಸಿನಿಮಾಗಳಲ್ಲಿ ನಡೆಸಿದ್ದಾರೆ. ಆದ್ರೆ ಇವರು ತಮ್ಮ ಒಂದು ಬಿಸ್ನೆಸ್ ನಲ್ಲಿ ಕಂಪ್ಲೀಟ್ ಆಗಿ ನಿರತರಾಗಿದ್ರು. ಈಗ ಮತ್ತೊಮ್ಮೆ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದು, ಅತಿ ಶೀಘ್ರದಲ್ಲಿ ನಾನು ಕೂಡ ಸಿನಿಮಾದಲ್ಲಿ ನಟಿಸ್ತೇನೆ ಅನ್ನುವಂತ ಮಾತನ್ನ ತಿಳಿಸಿದ್ದಾರೆ. Master Kishan ಅವರ ಒಂದು ರಿಯಲ್ ಲೈಫ್ ಕ್ಷಣಗಳನ್ನ ನೋಡ್ತಿರ್ಬೋದು. ಅದ್ಭುತವಾಗಿ ಯಾವ ಹೀರೋಗೂ ಕೂಡ ಕಡಿಮೆ ಇಲ್ಲ ಅಂತಾನೆ ಹೇಳ್ಬೋದು. ಇವರನ್ನ ಪ್ರತಿಯೊಬ್ರು ಕೂಡ ನೆನ್ಪಿಟ್ಕೊಂಡಿರ್ತಾರೆ. ಇವರು ನಟಿಸಿದಂತ ಸಿನಿಮಾಗಳು ಒಂದ ಎರಡ, ಎಲ್ಲಾ ಸಿನಿಮಾಗಳು ಕೂಡ ಸೂಪರ್ ಡೂಪರ್ ಹಿಟ್. ದೊಡ್ಡ ದೊಡ್ಡ ಸ್ಟಾರ್ಸ್ ಗಳ ಜೊತೆ ಇವರು ಬಾಲ ನಟರಾಗಿ ಸ್ಕ್ರೀನ್ ಶೇರ್ ಅನ್ನ ಮಾಡ್ಕೊಂಡಿರ್ತಾರೆ. ಎಕ್ಸ್ಕ್ಯೂಸ್ ಮೀ ಚಿತ್ರದಲ್ಲೂ ಕೂಡ ನೀವು ನೋಡಿರ್ಬೋದು, ತುಂಬಾ ಚೆನ್ನಾಗಿ ನಟಿಸಿರ್ತಾರೆ. ರಮ್ಯಾ ಅವರೊಟ್ಟಿಗೆ Master Kishan ಅವರ ಒಂದು ಡೈಲಾಗ್ ಕಾಂಬಿನೇಷನ್ ಎಲ್ಲವೂ ಕೂಡ ಅಷ್ಟೇ, ಪ್ರತಿಯೊಬ್ರು ಕೂಡ ನೋಡಿರ್ತಾರೆ. ಅಂತ ಅದ್ಭುತವಾದಂತಹ ಕಲಾವಿದರು Master Kishan. ಸೊ ಇದೀಗ ಹಲವಾರು ಫಂಕ್ಷನ್ ಗಳಲ್ಲಿ ಎಲ್ಲ ಕೂಡ ಕಾಣಿಸ್ಕೋತಾ ಇರ್ತಾರೆ. ಅದೇ ರೀತಿಯ ಒಂದು ಫಂಕ್ಷನ್ ಅಲ್ಲೂ ಸಹ ಬಂದಿದ್ದು ಆ, ರಮ್ಯಾ ಅವರನ್ನು ಕೂಡ ಭೇಟಿಯಾಗಿದ್ದಾರೆ. ಇತ್ತೀಚಿನ ದಿವಸಗಳಲ್ಲಿ ಇವರು ಜಾಸ್ತಿ ಕಾಣಿಸ್ಕೋತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರ್ತಾರೆ. ತಮ್ಮ ಬಿಸ್ನೆಸ್ ವಿಚಾರವಾಗಿಯೂ ಕೂಡ ಆ, ಒಂದು ಪೋಸ್ಟ್ ಗಳನ್ನು ಕೂಡ ಶೇರ್ ಮಾಡ್ಕೋತಿರ್ತಾರೆ. ನಿಮ್ಗೂ ಕೂಡ ನೆನಪಿದ್ದಾರ Master Kishan? ತಪ್ಪದೆ ಕಮೆಂಟ್.